ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಅಂತ್ಯಕ್ರಿಯೆಯ ಮಹತ್ವ ಮತ್ತು ಗರುಡ ಪುರಾಣದ ಪ್ರಕಾರ ಅದನ್ನು ಹೇಗೆ ಮಾಡಬೇಕು ಎಂಬ ಮಹತ್ವದ ವಿಷಯದ ಬಗ್ಗೆ ಚರ್ಚಿಸೋಣ. ಈ ಸಂಪ್ರದಾಯಗಳು ಕೇವಲ ಆಚರಣೆಗಳಲ್ಲ, ಇವು ನಮ್ಮ ಪಿತೃಗಳ ತೃಪ್ತಿಗಾಗಿ ಮತ್ತು ನಮ್ಮ ಕುಟುಂಬದ ಶುಭಕ್ಕಾಗಿ ಮಾಡಬೇಕಾದ ಕರ್ಮಗಳು. ಮೊದಲನೆಯದ ಹಂತ ಅಂತ್ಯಕ್ರಿಯೆಯ ಹಿಂದಿನ ತತ್ವಶಾಸ್ತ್ರ. hindu ಧರ್ಮದಲ್ಲಿ ಜೀವನವು 4 ಪ್ರಮುಖ ಹಂತಗಳಲ್ಲಿರುತ್ತದೆ: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ. ಮರಣವೂ ಕೂಡ ಈ ಪಥದ ಒಂದು ಕೊನೆಯ ಘಟ್ಟ, ಆದರೆ ಅದು ಅಂತ್ಯವಲ್ಲ, ಅದು ಪುನರ್ಜನ್ಮದ ಪ್ರಾರಂಭ. ಗರುಡ ಪುರಾಣದಲ್ಲಿ ಮೃತದೇಹವನ್ನು ಸರಿಯಾಗಿ ಸಂಸ್ಕಾರ ಮಾಡಿದರೆ ಮಾತ್ರ ಆತ್ಮ ಮುಕ್ತಿಯಾಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಸಕಲ ಜೀವಿಗಳು ಕರ್ಮಫಲವನ್ನು ಅನುಭವಿಸಿ ಮುಂದಿನ ಜನ್ಮವನ್ನು ಪಡೆದುಕೊಳ್ಳುತ್ತವೆ. ಅಂತ್ಯಕ್ರಿಯೆಯು ಶರೀರವನ್ನು ಅಗ್ನಿಯ ಮೂಲಕ ವೈಕುಂಠಕ್ಕೆ ಕಳುಹಿಸುವ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಈ ಅಂತ್ಯಕ್ರಿಯೆಯ ಹಂತಗಳು ಯಾವುದೆಂದರೆ, ಮೊದಲನೆಯದು ಶುದ್ಧೀಕರಣ. ಮೃತದೇಹವನ್ನು ಹಸಿರು ಎಲೆ ಅಥವಾ ಬಾಳೆ ಎಲೆ ಮೇಲೆ ಇಡಬೇಕು. ಗಂಗಾಜಲ ಅಥವಾ ಪವಿತ್ರ ನೀರನ್ನು ಶರೀರದ ಮೇಲೆ ಸಿಂಪಡಿಸಿ ಶುದ್ಧಗೊಳಿಸಬೇಕು. ಗಂಧ, ಚಂದನ, ಕುಂಕುಮ, ತಿಲ, ಗೋಮೂತ್ರ ಇತ್ಯಾದಿಯನ್ನು ಬಳಸಿ ದೇಹವನ್ನು ಶುದ್ಧಗೊಳಿಸಬೇಕು. ನಂತರ ಬರುವುದು ಅಗ್ನಿ ಸಂಸ್ಕಾರ. ಆತ್ಮದ ಮುಕ್ತಿಗಾಗಿ ಅಗ್ನಿ ಸಂಸ್ಕಾರ ಬಹಳ ಪ್ರಮುಖ ಹಂತ. ಮೃತದೇಹವನ್ನು ಚಿತೆಯಲ್ಲಿ ಇಡಲಾಗುತ್ತದೆ. ಇದರಿಂದ ಆತ್ಮ ಶರೀರ ಬಂಧನದಿಂದ ಮುಕ್ತಗೊಳ್ಳುತ್ತದೆ. ಮೃತಾತ್ಮಕ್ಕೆ ಅಗ್ನಿದೇವರನ್ನು ಪ್ರಾರ್ಥನೆ ಮಾಡಲಾಗುತ್ತದೆ ಹಾಗೂ ಮೃತದೇಹವನ್ನು ಅಗ್ನಿಯಲ್ಲಿ ಸಮರ್ಪಿಸುವಾಗ ವೈದಿಕ ಮಂತ್ರಗಳನ್ನು ಪಠಿಸಲಾಗುತ್ತದೆ. ಇದು ಆತ್ಮಶುದ್ಧಿಯಾಗಲು ಸಹಾಯ ಮಾಡುತ್ತದೆ ಅಂತಲೇ ಹೇಳ್ಬೋದು. ಇದರಿಂದ ಪುನರ್ಜನ್ಮದ ಚಕ್ರವನ್ನು ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ. ಪುತ್ರನು ಅಥವಾ ಆಪ್ತ ಬಂಧುವು ಅಗ್ನಿಯನ್ನು ಹಚ್ಚಿ ಅವರ ಕರ್ಮಗಳನ್ನು ಮುಗಿಸಬೇಕು. ಅಗ್ನಿಯ ಪ್ರಜ್ವಲತೆಯು ಆತ್ಮದ ದಿವ್ಯ ಯಾತ್ರೆಯ ಪ್ರಾರಂಭ ಎಂದು ಪರಿಗಣಿಸಲಾಗುತ್ತದೆ. ಓಂ ಕ್ರತೋ ಸ್ಮರ ಎಂಬ ಮಂತ್ರಗಳನ್ನು ಪಠಿಸಬೇಕಾಗುತ್ತದೆ. ನಂತರ ಬರುವುದು ಅಸ್ಥಿ ಸಂಗ್ರಹ. ಚಿತಾಭಸ್ಮ ಮತ್ತು ಅಸ್ಥಿಗಳನ್ನು ಸಂಗ್ರಹಿಸಿ ಪವಿತ್ರ ನದಿಯಲ್ಲಿ ವಿಸರ್ಜನೆ ಮಾಡುವುದು ಮುಖ್ಯ. ಚಿತೆಯ ದಹನವಾದ ನಂತರ ಉಳಿದ ಅಸ್ಥಿಗಳನ್ನು, ಅಂದರೆ ಎಲುಬುಗಳ ಅವಶೇಷಗಳನ್ನು ಸಂಗ್ರಹ ಮಾಡಲಾಗುತ್ತದೆ. ಸಂಗ್ರಹಿಸಿದ ಅಸ್ಥಿಗಳನ್ನು ಗಂಗಾ, ಕಾವೇರಿ, ತುಂಗಭದ್ರಾ ಅಥವಾ ಇತರ ಪುಣ್ಯ ನದಿಗಳಲ್ಲಿ ಮುಡಿಪಿಡುವುದು ಅಗತ್ಯ. ಇದರಿಂದ ಪಿತೃಗಳು ಮೋಕ್ಷವನ್ನು ಪಡೆಯುತ್ತಾರೆ ಹಾಗೂ ಪುನರ್ಜನ್ಮದ ಚಕ್ರದಿಂದ ಮುಕ್ತಗೊಳ್ಳಲು ಸಹಾಯ ಮಾಡುತ್ತದೆ. ಮತ್ತು ಮೃತಾತ್ಮಕ್ಕೆ ಶ್ರಾದ್ದ ಮತ್ತು ಪಿಂಡದಾನ ಮಾಡುವುದು ಕೂಡ ಅತ್ಯಗತ್ಯ. 10 ದಿನಗಳ ಪಿಂಡದಾನ. ಮೃತ್ಯುವಿನ 10 ದಿನಗಳವರೆಗೆ ಅನ್ನ, ತಿಲ, ಜಲದಿಂದ ಪಿತೃಗಳಿಗೆ ತರ್ಪಣ ನೀಡಬೇಕು. ಇದರಿಂದ ಪಿತೃಗಳ ಆತ್ಮ ತೃಪ್ತಿಯಾಗುತ್ತದೆ ಹಾಗೂ ಅವರು ಕುಟುಂಬದ ಜನರಿಗೆ ಆಶೀರ್ವಾದ ಕೂಡ ನೀಡುತ್ತಾರೆ. 13ನೇ ದಿನ ಸಪಿಂಡೀಕರಣ. ಇದು ಪಿತೃಗಳ ಮೋಕ್ಷಕ್ಕಾಗಿ ಮಾಡಲಾಗುವ ಶ್ರಾದ್ದ. ಪಿತೃಗಳನ್ನು ಬ್ರಹ್ಮಲೋಕದಲ್ಲಿ ಸಮರ್ಪಿಸಲು ಈ ಶ್ರಾದ್ದ ಮಾಡಲಾಗುತ್ತದೆ. ಈ ದಿನ ಪಂಡಿತರು, ಬ್ರಾಹ್ಮಣರು, ಕುಟುಂಬದ ಹಿರಿಯರು ಭಾಗವಹಿಸಿ ಪಿಂಡದಾನ ಮಾಡುತ್ತಾರೆ.
ನಂತರ ಪಿತೃಪಕ್ಷದಲ್ಲಿ ಶ್ರಾದ್ದ. ಇದು 16 ದಿನಗಳ ಕಾಲ. ಪಿತೃಪಕ್ಷದಲ್ಲಿ ಶ್ರಾದ್ದ ಮಾಡುವುದು ಅತ್ಯಗತ್ಯ. ಪಿತೃಗಳಿಗೆ ತರ್ಪಣ, ಪಿಂಡದಾನ ಮತ್ತು ಅನ್ನದಾನ ಮಾಡಲಾಗುತ್ತದೆ. ಇದರಿಂದ ಕುಟುಂಬದ ಕಲ್ಯಾಣ, ಶಾಂತಿ ಮತ್ತು ಸಮೃದ್ಧಿ ಕೂಡ ಹೆಚ್ಚುತ್ತದೆ. ನಂತರ ಬರುವುದು ಶ್ರಾದ್ದದ ಮಹತ್ವ. ಪಿತೃಗಳು ತೃಪ್ತರಾಗಲು ಶ್ರಾದ್ದ ಬಹಳ ಮುಖ್ಯ. ಶ್ರಾದ್ದ ಎನ್ನುವುದು ನಮ್ಮ ಪೂರ್ವಜನರ ಆತ್ಮದ ಶಾಂತಿಗಾಗಿ ಮಾಡುವ ಒಂದು ವಿಶೇಷ ಕರ್ಮ. ಇದು ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಪ್ರಕ್ರಿಯೆ ಎಂದು ಪರಿಗಣಿಸಲಾಗುತ್ತದೆ. hindu ಧರ್ಮದ ಪ್ರಕಾರ ಮರಣದ ನಂತರ ಆತ್ಮ ಪಿತೃಲೋಕಕ್ಕೆ ತೆರಳುತ್ತದೆ. ಆದರೆ ಅವರು ಪೂರ್ಣ ತೃಪ್ತರಾಗಿರುವುದಿಲ್ಲ. ಅವರ ಆಶೀರ್ವಾದ ಕೂಡ ನಮಗೆ ಸಿಗುವುದಿಲ್ಲ. ಗರುಡ ಪುರಾಣದ ಪ್ರಕಾರ ನಮ್ಮ ಪಿತೃಗಳು ಅನುಕೂಲವಾದ ಶ್ರಾದ್ದ ಮತ್ತು ಪಿಂಡದಾನದಿಂದ ಮಾತ್ರ ಸಂತೃಪ್ತರಾಗುತ್ತಾರೆ. ಶ್ರಾದ್ದ ಮಾಡುವ ಮೂಲಕ ಪಿತೃಗಳಿಗೆ ಆಹಾರ ಮತ್ತು ಶಕ್ತಿಯನ್ನು ಒದಗಿಸುತ್ತೇವೆ ಎಂದು ಶಾಸ್ತ್ರಗಳು ತಿಳಿಸುತ್ತವೆ. ಇದು ನಮ್ಮ ಕುಟುಂಬಕ್ಕೆ ಶುಭ, ಸುಖ, ಆರೋಗ್ಯ ಮತ್ತು ಆರ್ಥಿಕ ಬೆಳವಣಿಗೆಯನ್ನು ತರುತ್ತದೆ. ಶ್ರಾದ್ದ ಮಾಡಿದರೆ ಪಿತೃದೋಷ ನಿವಾರಣೆಯಾಗುತ್ತದೆ ಮತ್ತು ನಮ್ಮ ಜೀವನದಲ್ಲಿ ಶುಭ ಕಾರ್ಯಗಳು ಅಡಚಣೆಯಾಗದೆ ನಡೆಯುತ್ತವೆ. ನಮ್ಮ ಪಿತೃಗಳು ನಮ್ಮ ಮಾರ್ಗದರ್ಶಕರು. ಅವರ ಆಶೀರ್ವಾದದಿಂದ ನಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸುಖ ಪ್ರಜ್ವಲಿಸುತ್ತದೆ. ಆದ್ದರಿಂದ ಶ್ರಾದ್ದ ಮತ್ತು ಅಂತ್ಯಕ್ರಿಯೆಗಳನ್ನು ಗರುಡ ಪುರಾಣದ ಪ್ರಕಾರ ನಡೆಸುವುದು ಬಹಳ ಮುಖ್ಯವಾಗಿದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜ್ಯೋತಿಷ್ಯ, ಪುರಾಣ, ಧಾರ್ಮಿಕ ವಿಷಯಗಳ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನಮ್ಮನ್ನು ಫಾಲೋ ಮಾಡಿ. ಧನ್ಯವಾದಗಳು.